ಅದೇ ನನಗೆ ಈ ಥರ ಚಾನ್ಸ್ ಸಿಗುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿಂದ ತುಂಬ ಟ್ರೈ ಮಾಡಿದ್ದೆ. ಸೊ ನಾಗಿನಿ ಮ್ಯಾಮ್ ತುಂಬ thanks ಇತ್ತು ಇಂಥ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ಮತ್ತು ಸಿನಿಮಾದಲ್ಲೂ ಅಷ್ಟೇ ಎಷ್ಟೊಂದು ತಿದ್ರು ನನ್ನ, ಮತ್ತು ಎಷ್ಟೊಂದು ಬಿಗ್ ಬಿಗ್ ಆ್ಯಕ್ಟರ್ಸಿಂದ ಎಷ್ಟೊಂದು ಕಲಿಯೋಕ್ಕೆ ಸಿಕ್ತು. ಎಷ್ಟೊಂದು ಸರಿ ಹೇಳ್ಕೊಟ್ರು ಮ್ಯಾಮೇ ನನಗೆ ತಪ್ಪು ಮಾಡಿದಾಗೆಲ್ಲ. ಸೊ ಎಷ್ಟೊಂದು ಕಲಿಯೋಕ್ಕೆ ಸಿಕ್ತು ಈ ಮೂವಿಲಿ. ಸೊ ಎಲ್ಲರಿಗೂ thanks. ಮೇಯ್ನಾಗಿ ನಮ್ಮ ಅಮ್ಮಗೆ thanks, ಯಾಕಂದರೆ ನನ್ನ ನಂಬಿ ದುಡ್ಡು ಹಾಕಿದ್ದಕ್ಕೆ. ಯಾಕಂದರೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ ನನ್ನ ಮೇಲೆ. ಸೊ ದುಡ್ಡು ಹಾಕಿದ್ದಕ್ಕೆ ತುಂಬ thanks. ಬಾಪಾಗೆ ಹೋಗಿದ್ದಾಗ ಪನ್ನಾಗ ಸರು ಮತ್ತು ನಾಗಭರಣ ಸರು ತುಂಬ ಹೇಳ್ಕೊಟ್ರು. ಫಿಲಮ್ ಮತ್ತು ಫ್ರೇಮ್ ವರ್ಕಲ್ಲೆಲ್ಲ ಪನ್ನಾಗ ಸರ್ ಹೇಳ್ಕೊಟ್ರು, ಮತ್ತು ನಾಗಭರಣ ಸರ್ ಅಷ್ಟು ಆ್ಯಕ್ಟಿಂಗ್ ಬಗ್ಗೆ ಬೇಸಿಕ್ಸ್ ಎಲ್ಲ ತುಂಬ ಹೇಳ್ಕೊಟ್ರು. ಸೊ ಎಲ್ಲ ಹೆಲ್ಪ್ ಆಯಿತು ನನಗೆ ಮೂವಿ ಮಾಡೋದಕ್ಕೆ. ಅದೇ ರಾಘು ಸರು, ಸುಂದರ್ ರಾಜ್ ಸರು ಮತ್ತು ಗಿರ್ಜಾ ಮ್ಯಾಮು ಎಲ್ಲರ ಜೊತೆ ಮಾಡೋವಾಗ ತುಂಬ ಕಲಿತೆ ನಾನು. ಯಾಕಂದರೆ ನಂಗೆ ಬಯಾಟ್ ಮಾಡ್ತಿದ್ದೆ ಫಸ್ಟು ಸ್ಕ್ರಿಪ್ಟ್ನ, ಆಮೇಲೆ ಅವ್ರನ್ನ ನೋಡಿ ಹೆಂಗೆ ಅರ್ಥ ಮಾಡಿಕೊಂಡು ಆ್ಯಕ್ಟ್ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಂಡೆ. ಸೊ ಎಲ್ಲ ಹೆಲ್ಪ್ ಆಯಿತು ಎಲ್ಲರ ಜೊತೆ ಮಾಡಿದ್ದು.